ಕಣ್ಣು ಕೈಯಿ ಬೇಡತಾವ ಎಲ್ಲೆ ಹೋದರು ಮೊದಲ ಮೊಬೈಲ. ಯಾರ್ದ ಚಿಂತಿ ನಮಗ ಯಾಕ, ನಮ್ದ ಕಬುರು ನಮಗ ಇಲ್ಲ. ಈಗೇನೋ ಮಜಾ ಐತಿ, ಹಿಂಗಾದ್ರ ಕಷ್ಟ ಐತಿ. ಮೊಬೈಲ್ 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 ಎಷ್ಟ ನೋಡತಿ, ಎಲ್ಲ ಕಡೆ ಮೊಬೈಲ್ ಹಾವಳಿ ಜೋರ ನಡೆದತಿ. ತಿಕ್ಕ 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 ಎಷ್ಟ ತಿಕ್ಕತಿ, ಹಗಲು ರಾತ್ರಿ ಊಟ ನಿದ್ದಿ ತಿಕ್ಕಿ ಮರಿಯತಿ. ಸಣ್ಣ ಸಣ್ಣ ಮಕ್ಕಳು ಊಟ ಮಾಡಾಕು ಅಳಬಾರ್ದಂತ ಕೊಡ್ತೀವ್ ಫೋನು. ಓದು ಚಿಂತಿಲ್ಲ ಮನಿ ಮಠ ಬೇಕಿಲ್ಲ, ಮೂಲ್ಯಾಗ ಕುಂತು ನೋಡ್ತಾರ ಫೋನು. ಅಡಗಿ ಮಾಡಾಕು ಟೈಮಿಲ್ಲ, ಆನ್ಲೈನ್ದಾಗೆಲ್ಲ ಸಿಗತೈತಿ. ಕುಂತ್ರು ನಿಂತ್ರು ಟಾಯ್ಲೆಟ್ ಹೋದ್ರು ಮೊಬೈಲ್ ಹಿಡಿಯತಿ, ಮಲಗುವಾಗ ಏಳುವಾಗ ಕೈಯಾಗ ಬೇಡತಿ. ಬುಕ್ಕು ಪೇಪರ್ ಟಿವಿ ಎಲ್ಲ ಮೊಬೈಲ್ ನುಂಗೈತಿ, ನಾಟಕ ಸಿನಿಮಾ ಬಿಟ್ಟು ಬಗ್ಗಿ ಮೊಬೈಲ್ ನೋಡತಿ. ಹೊಡಿ ಸೆಲ್ಫಿ ಹೊಡಿ ಹೊಡಿ, ರೀಲ್ಸ್ ಮಾಡಿ ಖುಷಿ ಪಡಿ, ಪಾಸ್ವರ್ಡ್ ಲಾಕ ಮಾಡ್ಬಿಡಿ. ಗಂಡ ಹೆಂಡತಿ ಮಕ್ಕಳ ಯಾಕ ಮೊಬೈಲ್ ಇದ್ರ ಸಾಕ, ಬದುಕೆಲ್ಲ ಶೂನ್ಯ ಐತಿ ಮೊಬೈಲ್ ಇಲ್ಲದ ಮ್ಯಾಕ. ಏಳು ಎದ್ದೇಳು ನೀ ಗೆಳೆಯ, ಕೈ ಬೆರಳಾಗ ಜಗ ಆಡ್ಸವ. ಮನಸ್ಸು ದೇಹ ಕೆಡತಾವ ಬಿಡ, ಒಳ್ಳೇದ ಕಲಿ ನೀ ಮೊಬೈಲ್ ಬಿಡ. ಎಷ್ಟು ಬೇಕ ಅಷ್ಟು ಮೊಬೈಲ್ ಬಳಸಿ ಬಿಡ. ಅತಿಯಾದರ ಅಮೃತವು ವಿಷವಾಗತೈತೆ ಮರಿಬ್ಯಾಡ. ಆಕ್ಸಿಡೆಂಟು ಹುಚ್ಚು ಹಿಡಿಯಾಕ ಮೊಬೈಲ್ ಕೂಡ ಒಂದು ಕಾರಣ ಆಗೇತಿ. ಮೊಬೈಲ್ನಿಂದ ಎಷ್ಟೋ ಸಂಸಾರ ಒಡೆದು ಹೋಳಾಗಿ ದೂರಾಗೇತಿ. ಐಟಮ್ಮ ಮಸ್ತೈತಿ, ಬಳಸದಾರಿ ತಪ್ಪೇತಿ. ತಿಕ್ಕ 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 ಎಷ್ಟ ತಿಕ್ಕತಿ, ಹಗಲು ರಾತ್ರಿ ತಿಕ್ಕಿ ತಿಕ್ಕಿ ಮೈಯ ಮರೆಯತಿ. ಮೊಬೈಲ್ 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 ಎಷ್ಟ ನೋಡತಿ, ಎಲ್ಲ ಕಡೆ ಮೊಬೈಲ್ ಹಾವಳಿ ಜೋರ ನಡೆದತಿ. ಇನ್ ಮೊಬೈಲ್ ನೋಡೋದ ಕಡಿಮೆ ಮಾಡ್ತೇನೆ ಬಿಡ.